ಅಂತೂ ಇಂತೂ ಚಿಕ್ಕಬಳ್ಳಾಪುರ ನಗರದ ಸಂಚಾರಿ ಪೊಲೀಸರು ಇಂದು ಕೆಲಸ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರ ನಗರದ ಪ್ರಮುಖ ರಸ್ತೆಗಳಲ್ಲಿ ಎಲ್ಲೆಂದರಲ್ಲಿ ವಾಹನಗಳನ್ನು ನಿಲ್ಲಿಸಿ ಜನಸಂಚಾರ ಮತ್ತು ವಾಹನ ಸಂಚಾರಕ್ಕೆ ತೀವ್ರ ಸಮಸ್ಯೆ ತರುತ್ತಿದ್ದ ವಾಹನ ಮಾಲೀಕರ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳದೆ ತಮಗೂ ಇದಕ್ಕೂ ಸಂಬಂಧವೇ ಇಲ್ಲ ಎನ್ನುವಂತೆ ವರ್ತಿಸುತ್ತಿದ್ದ ಸಂಚಾರಿ ಪೊಲೀಸರು ಇಂದು ಏಕಾಏಕಿ ಅಡ್ಡಾದಿಡ್ಡಿ ನಿಲ್ಲಿಸಿದ ವಾಹನಗಳ ಟೋಯಿಂಗ್ ಪೊಲೀಸರ ಅಸಲಿ ಮುಖ ಗೊತ್ತಿದ್ದ ವಾಹನಗಳ ಮಾಲೀಕರು ಪೊಲೀಸರು ಏನು ಮಾಡಲಿದ್ದಾರೆ ಎಂಬ ಜಂಬದಲ್ಲಿಯೇ ಇದ್ದರು. ಆದರೆ ಯಾವಾಗ ಬೈಕ್ಗಳನ್ನ ವಾಹನದಲ್ಲಿ ಹತ್ತಿಸಲು ಪೊಲೀಸರು ಮುಂದಾದರೋ ಆಗ ವಾಹನಗಳು ನಮ್ಮದೇ ಎಂದು ಮುಂದೆ ಬಂದರು. ಈ ವೇಳೆ ದಂಡ ಕಟ್ಟಿಸಿಕೊಂಡು ಪೊಲೀಸರು ವಾಹನಗಳನ್ನು ಬಿಟ್ಟು ಕಳಿಸಿದ್ದು, ಮಾಲೀಕರಿಲ್ಲದ ವಾಹನಗಳನ್ನು ಠಾಣೆಗೆ ತಂದಿದ್ದಾರೆ.
ಏ ಯಾರು ಬರ್ಬೇಕು, ಇಲ್ಲಾಂದ್ರೆ ಗಾಡಿಗೆ ಎತ್ತಾಕ್ತೀವಿ, ಫೈನ್ ಕಟ್ಕೊಂಡು ಹೋಗ್ತಾ ಇರ್ಬೇಕು.
ನಗರದ ಬಿಬಿ ರಸ್ತೆ, ಎಂಜಿ ರಸ್ತೆ, ಬಜಾರ್ ರಸ್ತೆ ಸೇರಿದಂತೆ ಪ್ರಮುಖ ರಸ್ತೆಗಳಲ್ಲಿ ಎಲ್ಲೆಂದರಲ್ಲಿ ಬೈಕ್ ಸೇರಿದಂತೆ ಕಾರುಗಳನ್ನು ನಿಲ್ಲಿಸಿ ರಸ್ತೆಗಳಲ್ಲಿ ಜನರಾಗಲಿ ವಾಹನಗಳಾಗಲಿ ಸಂಚರಿಸಲು ಸಾಧ್ಯವಾಗದಂತೆ ಕಿರುಕುಳ ನೀಡಿರುವುದು ಸಾಮಾನ್ಯವಾಗಿದೆ. ಈವರೆಗೂ ನೋಡಿ ನೋಡ ನೋಡುತ್ತಿದ್ದಂತೆ ಸಂಚಾರಿ ಪೊಲೀಸರು ಇಂದು ಏಕಾಏಕಿ ಇಂತಹ ಅಡ್ಡಾದಿಡ್ಡಿ ನಿಲ್ಲಿಸಿದ ವಾಹನಗಳನ್ನು ಕೊಂಡೊಯ್ಯಲು ಮುಂದಾದರು. ಇದರಿಂದ ಕೆಲವರು ದಂಡ ಪಾವತಿಸಿ ವಾಹನಗಳನ್ನು ಪಡೆದರು. ಇನ್ನು ಹಲವರ ವಾಹನಗಳನ್ನ ಠಾಣೆಯತ್ತ ಕೊಂಡೊಯ್ಯಲಾಯಿತು. ಇನ್ನು ಸಂಚಾರಿ ಪೊಲೀಸರ ಈ ಪೌರುಷ ಕೇವಲ ಒಂದು ದಿನಕ್ಕೆ ಮಾತ್ರ ಸೀಮಿತವಾ ಎಂಬುದು ಪ್ರಜ್ಞಾವಂತ ನಾಗರಿಕರ ಪ್ರಶ್ನೆಯಾಗಿದೆ. ಯಾಕೆಂದರೆ ಈ ಹಿಂದೆ ಹೆಲ್ಮೆಟ್ ಕಡ್ಡಾಯ ಎಂದು ಎರಡು ದಿನ ದಂಡ ಹಾಕಿದ ಸಂಚಾರಿ ಪೊಲೀಸರು ಮತ್ತೆ ಮೌನಕ್ಕೆ ಶರಣಾಗಿದ್ದಾರೆ. ನಂತರ ವಾಹನಗಳ ದಾಖಲೆ ಪರಿಶೀಲನೆ ನೆಪದಲ್ಲಿ ದಂಡ ಹಾಕಲು ಮುಂದಾಗಿದ್ದ ಇದೇ ಪೊಲೀಸರು ಮತ್ತೆ ಮೌನಕ್ಕೆ ಶರಣಾಗಿದ್ದರು. ಇದೀಗ ಅಡ್ಡಾದಿಡ್ಡಿ ವಾಹನ ನಿಲುಗಡೆ ವಿರುದ್ಧ ಇಂದು ದಂಡ ಹಾಕಲು ಮುಂದಾಗಿದ್ದು, ನಾಳೆ ಮತ್ತೆ ಮರೆಯಾಗಲಿದ್ದಾರಾ ಇಲ್ಲವೇ ಈ ಕಾರ್ಯಕ್ರಮವನ್ನು ಮುಂದುವರಿಸಲಿದ್ದಾರಾ ಎಂಬುದನ್ನ ಕಾದು ನೋಡಬೇಕಿದೆ. News bureau, C T V news, Chikkaballapur.